ಒಳಗಾಗಿ ಯಾವುದೋ ಆಸೆ ಇಟ್ಕೊಂಡು, ಆಕಾಂಕ್ಷೆಗಳಿಟ್ಕೊಂಡು ನಾನು ಚುನಾವಣೆಗೆ ನಿಲ್ಲಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ, ಡಿಸ್ಟ್ರಿಬ್ಯೂಟರ್ ಆಗಿ, ನಿರ್ಮಾಪಕರಾಗಿ ಅವರ ಜೀವನ ವೃತ್ತಿಯನ್ನು ಪ್ರಾರಂಭ ಮಾಡಿದ್ರು. ನಿರ್ಧಾರವನ್ನು ತೆಗೆದುಕೊಂಡಿದ್ದು ತಾಲೂಕಿನ ಮುಖಂಡರು, ಕಾರ್ಯಕರ್ತಗಳ ನೋವಿಗೆ. ಚುನಾವಣೆಯ ಗೆಲುವು ಸೋಲು ನಿಮ್ಮ ಕುಟುಂಬ ನೋಡಿ. ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಮಾಡ್ತೀರಾ, ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಮಾಡ್ತೀರಾ, ನೀವು ಹಾಲು ಮತ್ತೊಂದು ಇನ್ನೊಂದು ಸಾಮಗ್ರಿಗಳು ಪ್ರತಿನಿತ್ಯ ಬಳಕೆ ಮಾಡ್ತಕ್ಕಂಥ ಬಗ್ಗೆ ಅಣ್ಣ, ಗುರುವಾರ ಶುಕ್ರವಾರ ಹೆಬ್ಬಾಳಲ್ಲೂ ಒಂದು ಇದೇ ರೀತಿ ಆಗಿದೆ. ಇಲ್ಲಿರ್ತಕ್ಕಂಥ BDO ಸಮಸ್ಯೆ ಬಗ್ಗೆ ಕೂಡ ತಿಳ್ಕೊಂಡಿದ್ದೇನೆ. ಪ್ರೆಸ್ ಮೀಟ್ ಮಾಡಿ ಸಂಪೂರ್ಣವಾಗಿ ಎಲ್ಲ ವರದಿನೂ ಕೂಡ ರಾಜ್ಯದ ಜನತೆ ಮುಂದೆ ಇಡ್ತೇನೆ.
ಛಾಯಾಗ್ರಾಹಕರಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು.
ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಮಾಡ್ತೀರಾ, ಸಬ್ ರಿಜಿಸ್ಟರ್ ವ್ಯಾಲ್ಯೂ ಜಾಸ್ತಿ ಮಾಡ್ತೀರಾ, ನೀವು ಹಾಲು ಮತ್ತೊಂದು ಇನ್ನೊಂದು ಸಾಮಗ್ರಿಗಳು ಪ್ರತಿನಿತ್ಯ ಬಳಕೆ ಮಾಡ್ತಕ್ಕಂಥ ಬಗ್ಗೆ ಅಣ್ಣ, ಗುರುವಾರ ಶುಕ್ರವಾರ ಹೆಬ್ಬಾಳಲ್ಲೂ ಒಂದು ಇದೇ ರೀತಿ ಆಗಿದೆ. ಇಲ್ಲಿರ್ತಕ್ಕಂಥ BDO ಸಮಸ್ಯೆ ಬಗ್ಗೆ ಕೂಡ ತಿಳ್ಕೊಂಡಿದ್ದೇನೆ. ಪ್ರೆಸ್ ಮೀಟ್ ಮಾಡಿ ಸಂಪೂರ್ಣವಾಗಿ ಎಲ್ಲ ವರದಿನೂ ಕೂಡ ರಾಜ್ಯದ ಜನತೆ ಮುಂದೆ ಇಡ್ತೇನೆ.
ಛಾಯಾಗ್ರಾಹಕರಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು.
ಪ್ಲಸ್ಸು ಮುಂಬರ್ತಕ್ಕಂಥ ದಿನಗಳಲ್ಲಿ ಒಂದು ಕಮಿಟಿ ಕೂಡ ರಚನೆ ಆಗ್ತದೆ. ಹಾಗಾಗಿ ಈಗ ಅದನ್ನು ನಾವು ಅಧಿಕೃತವಾಗಿ ಯಾರು ಅಭ್ಯರ್ಥಿ ಅಂತಕ್ಕಂಥದ್ದನ್ನ ಘೋಷಣೆ ಮಾಡುವಂಥ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಇಲ್ಲ. ಅದು ಯಾರಿಗೂ ಇಲ್ಲ ಅನ್ನೋದು ಸೆನ್ಸ್ ನಮ್ಮ ಪಕ್ಷದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥ ಪಕ್ಷ ಸೀಮಿತವಾಗಿ ಮಾತಾಡ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮುತ್ಸದ್ದಿಗಳು, ನಮ್ಮೆಲ್ಲರೂ ಮಾತೃ ಸಮಾನರಾಗಿರ್ತಕ್ಕಂಥ ಮಾನ್ಯ ಯಡಿಯೂರಪ್ಪ ಸಾಹೇಬ್ ಅವರ ಅಭಿಮಾನದಿಂದ ಅವರು ಒಂದು ವಿಚಾರವನ್ನು ಸಾರ್ವಜನಿಕವಾಗಿ ಅವರು ವ್ಯಕ್ತಪಡಿಸಿರ್ಬೋದು. ಆದರೆ ಅದನ್ನು ನಾವು ಯಾರೂ ಕೂಡ ಮನ್ಸೇಗೌಡರಾಗಲಿ ಅದನ್ನು ನಾವು ಬಹಳ ಬೇರೆ ಥರ ತಗೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಹಾಗಾಗಿ ಅದು ಸ್ಪಷ್ಟೀಕರಣ ತಾವೇ ಹೇಳ್ದಂಗೆ ರಾಜ್ಯಾಧ್ಯಕ್ಷರು ಬಿ ವೈ ವಿಜಯೇಂದ್ರರವರು ಕೂಡ ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿ ಯಾರು ಸೂಕ್ತವಾದಂಥ ಅಭ್ಯರ್ಥಿ, ಒಟ್ಟಾರೆಯಾಗಿ NDA ಗೆಲ್ಲಬೇಕು. ಯಾವ ರೀತಿ ಸಂಸತ್ ಚುನಾವಣೆಯಲ್ಲಿ JDS BJP ಹೊಂದಾಣಿಕೆಯಿಂದ ಆರೋಗ್ಯಕರವಾಗಿ ಚುನಾವಣೆ ಮಾಡಿ ಒಳ್ಳೆ ಫಲಿತಾಂಶ ತಗೊಂಡು ಬಂದಿದ್ದೇವೆ ರಾಜ್ಯದ ಜನತೆಯ ಸಹಕಾರದಿಂದ, ಅದನ್ನು ನಾವು ಬಹಳ ಸ್ಪಷ್ಟವಾಗಿ ಮುಂದುವರಿಸ್ತೇವೆ.
ಸರಿ, ನಿಖಿಲ್ ಅವರು ಯಶವಂತಪುರಕ್ಕೆ ಬರ್ತಾರೆ ಅನ್ನೋ ಚರ್ಚೆ ಇದೆ, ಆ ಥರ ಇದೆಯಾ ಹೇಗೆ?
ಅಣ್ಣ, ಅದನ್ನು ನಾನು ಕ್ಲಿಯರಾಗಿ ಹೇಳಿದ್ದೀನಿ, ಇಷ್ಟೊತ್ತು ನಿಂತು ಮಾತಾಡಿದ್ದೀನಿ. ಏಕೆಂದರೆ ನಾನು ಎಲ್ಲಿ ಅಂತ ಹೋಗ್ಲಿಲ್ಲಿ, ಎಲ್ಲಿ ಅಂತ ಹೋಗಿ ನಿಲ್ಲಿಸ್ತೀರಿ ನನಗೆ? ದಯಮಾಡಿ ಆ ರೀತಿ ಏನೂ ಇಲ್ಲ. ನನಗೆ ಮುಂದಿನ ಚುನಾವಣೆ ಎಲ್ಲಿ ನಿಲ್ಲಬೇಕು ಏನು ಅನ್ನೋದ್ರ ಬಗ್ಗೆ ನಾನು ಇನ್ನೂ ಕಳೆದ 4 ಚುನಾವಣೆಯಲ್ಲೂ ಕೂಡ ಎಂಥ ಸಂಕಷ್ಟದ ದಿನಗಳಲ್ಲಿ ತಲೆಯನ್ನು ಕೊಟ್ಟಿರ್ತಕ್ಕಂಥದ್ದು ಜವರೇಗೌಡರು. ಬಹಳ ಅತ್ಯಂತ ಕಮ್ಮಿ ಅಂತರದಲ್ಲಿ ಪರಾಜಿತ ಆದರೂ ಕೂಡ ಕಾರ್ಯಕ್ರಮ ಏನು ನಮ್ಮೆಲ್ಲರನ್ನೂ ಕೂಡ ಅನಾದಿಕ ಕಾಲಕ್ಕೆ ಕಾಂಗ್ರೆಸ್ಸು ತಗೊಂಡು ಹೋಗ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿವರೆಗೂ ನಾವು ನೋಡ್ಕೊಳ್ತಾನೆ ಬಂದರೆ ಹಿಂದೆ UPA ಸರ್ಕಾರದಲ್ಲೂ ಕೂಡ UPA ಸರ್ಕಾರ 2 ಬಾರಿ ಕೇಂದ್ರದಲ್ಲಿ ಆಡಳಿತ ಮಾಡಿದಾಗ ಆಗ ಏನು ಬ್ಯಾಲೆಟ್ ಪೇಪರ್ ಇತ್ತಾ ಅಥವಾ EVM ಇತ್ತಾ? ಅಥವಾ ಈ ಬಾರಿ ಏನಾದರೂ ಅವ್ರಿಗೆ ಅಷ್ಟೆಲ್ಲ ಪಾಪ EVM ಮೇಲೆ ಅವ್ರಿಗೆ ಸಂಶಯ ಇದ್ದರೆ, ಹಾಗಿದ್ರೆ 136 ಜನ ಶಾಸಕರು ಗೆದ್ದಿದ್ರಲ್ಲ ಕಾಂಗ್ರೆಸ್ಸು, EVMನಲ್ಲಿ ಏನೋ ಟ್ಯಾಂಪರ್ ಆಗಿ ಗೆದ್ದಿದ್ದಾರಾ? ಹಾಗೇನಾರ ಅವ್ರ ಮನಸ್ಸಲ್ಲಿ ಡೌಟ್ ಇದ್ರೆ ಇಮಿಡಿಯೇಟಾಗಿ ರಾಜೀನಾಮೆ ಘೋಷಣೆ ಮಾಡಲಿ, ಮಾರನೇ ದಿನ ಚುನಾವಣೆ ಘೋಷಣೆ ಮಾಡಲಿ, ಹೋಗೋಣ ಚುನಾವಣೆ ಎದುರಿಸೋಣ, ಬ್ಯಾಲೆಟ್ ಪೇಪರ್ನ ಇಟ್ಕೊಂಡು ಮುಂದಾಗಬೇಕು ಅನ್ನೋದಾದರೆ ಇದು ಈ ರೀತಿಯಾದಂಥ ನಿಜಕ್ಕೂ ಚರ್ಚೆಗಳು ಇವತ್ತು ಎಲೆಕ್ಷನ್ ಕಮಿಷನ್ಗೆ ನಾವು ಬಿಡಬೇಕಾಗ್ತದೆ. ಯಾಕೆಂದರೆ ಅಲ್ಲಿ ಅಧಿಕಾರಿಗಳ ಬಗ್ಗೆ ನಾವು ಮಾತನಾಡ್ತಕ್ಕಂಥದ್ದು ಆಗಬಾರ್ದು. ಹಾಗಾಗಿ ಬಟ್ ಇವೆಲ್ಲವೂ ಕೂಡ ನಿಜಕ್ಕೂ ಕೂಡ I don't think so, ಸಮಂಜಸ ಅಲ್ಲ ಇಂಥ ಚರ್ಚೆಗಳು.
ಸರ್, ಈಗ ಇನ್ನೊಂದು ಬಿಡದಿ ಟೌನ್ಶಿಪ್.
ಈ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಯಾವ ಪಾಪ ಅಧಿಕಾರಿ ಅಥವಾ ಆ ಪ್ರಾಧಿಕಾರದ ಯಾವ ಕೆಲವೊಂದಷ್ಟು ವ್ಯಕ್ತಿಗಳು ಅದು ಏನು ತಪ್ಪು ಮಾಹಿತಿ ಕೊಟ್ಟರೋ ಏನೋ ನನಗೆ ಗೊತ್ತಿಲ್ಲ, ಅದನ್ನೇ ಮುಂದಿಟ್ಕೊಂಡು ಅಲ್ಲೆಲ್ಲೋ ಬಿಡದಿ ಟೌನ್ಶಿಪ್ ವಿಚಾರವಾಗಿ ರೈತರ ಮುಂದೆ ಒಂದು ಕಡೆ ಹೇಳಿಕೆ ಕೊಡ್ತಾರೆ, ಮತ್ತೊಂದು ಕಡೆ ಪ್ರೆಸ್ ಮೀಟಲ್ಲಿ ಕೂತ್ಕೊಂಡು ಅನಿತಾ ಕುಮಾರಸ್ವಾಮಿ ಅವರ ಹೆಸರಲ್ಲಿ ಜಮೀನಿದೆ, ಈ ರೀತಿ ಪರಿಹಾರಕ್ಕೋಸ್ಕರ ಒಂದು ಅರ್ಜಿ ಕೊಟ್ಟಿದ್ದಾರೆ, ನನಗೆ ಒಳ್ಳೆ ದುಡ್ಡು ಸಿಕ್ಲಿ ಅಂತ ಪರಿಹಾರಕ್ಕೋಸ್ಕರ ಅಂತ ಏನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಉಪಮುಖ್ಯಮಂತ್ರಿಗಳಿಗೆ ನಿಮ್ಮ ಮಾಧ್ಯಮದ ಮೂಲಕ ನಾನು ಸವಾಲನ್ನು ಹಾಕ್ತೇನೆ, ನೇರವಾಗಿ ಅವ್ರಿಗೆ ಸವಾಲನ್ನು ಹಾಕ್ತೇನೆ. ಆ ರೀತಿ ಏನಾದರೂ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ಭೂಮಿಯ ಪರಿಹಾರದ ವಿಚಾರಕ್ಕಾಗಲಿ, ಸ್ವಾಧೀನ ಪಡಿಸ್ಕೊಳ್ತಕ್ಕಂಥದ್ದು ವಿಚಾರಕ್ಕಾಗಲಿ ಏನಾದರೂ ಅರ್ಜಿಯನ್ನು ಕೊಟ್ಟಿದ್ದಾಗಿದ್ರೆ, ಆ ಏನು ಕೃಷಿ ಜಮೀನು ಬಹಳ ವರ್ಷಗಳಿಂದ 20 ವರ್ಷಕ್ಕೂ ಮಿಗಿಲಾದಂಥ ಅದೊಂದು ಜಮೀನು ನಮ್ಮ ತಾಯಿಯವರ ಹೆಸರಲ್ಲಿ ಏನಿದೆ ಅದು ಸಂಪೂರ್ಣವಾಗಿ ಸಾರ್ವಜನಿಕರ ಆಸ್ತಿಗೆ ನಾವು ಸಂಪೂರ್ಣವಾಗಿ ಸರ್ಕಾರಕ್ಕೆ ಬಿಟ್ಕೊಟ್ಬಿಡ್ತೀವಿ. ಅಲ್ಲಿರ್ತಕ್ಕಂಥ ಬಡವರು ರೈತರಿಗೆ ದಾನ ಮಾಡ್ತೀನಿ ಆಸ್ತಿನ. ಆಗ್ಬೋದಾ? ತಿಳ್ಕೊಂಡು ಮಾತಾಡಬೇಕು. ಯಾಕೆ ಬಿಡದಿ ಟೌನ್ಶಿಪ್ ಅಂತಕ್ಕಂಥದ್ದು ಇವತ್ತು ಇವ್ರೇನು ಮಾಡ್ತಾ ಇದ್ದಾರೆ, ಇವತ್ತು ಎಷ್ಟು ಜನ ರೈತರ ಜೊತೆನಲ್ಲಿ ಆ ಭಾಗದಲ್ಲಿ ನಮ್ಮ ಬಿಡದಿ ಇರ್ಬೋದು, ಈ ಕಡೆ ಬೈರಮಂಗಲ ಈ ಕಡೆ ಭಾಗದಲ್ಲೆಲ್ಲ ರೈತರ ಜೊತೆ ಎಷ್ಟು ಜನ ಹೋಗಿ ಕೂತ್ಕೊಂಡು ಕಾಂಗ್ರೆಸ್ನ 4 ಜನ ಶಾಸಕರು ಗೆದ್ದಿದಾರಲ್ಲ, ಏನಾದರೂ ರೈತರ ಜೊತೆ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿದಾರ? ಅವ್ರ ಮನಸ್ಸುಗಳಲ್ಲಿ ಏನಿದೆ, ಇದನ್ನ ಯಾವ ರೀತಿ ನಾವು ಮುಂದುವರಿಸ್ಬೇಕಾ ಬೇಡವಾ, ಇದ್ರ ಬಗ್ಗೆ ಅಟ್ಲೀಸ್ಟ್ ಹೋಗಿ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಇಲ್ಲಿವರೆಗೂ ಮುಂದಾಗಿದ್ದಾರ? ಎಂಥದೂ ಇಲ್ಲ. ಅಲ್ಲಿ ರೈತರಿಗೆ ನಿಂತ್ಕೊಂಡು ಮಾಧ್ಯಮದಲ್ಲಿ ನೀವು ತೋರಿಸಿದ್ರಿ ಯಾವ ರೀತಿ ಮಾತನಾಡಿದ್ದಾರೆ, ರೈತರನ್ನ ಯಾವ ರೀತಿ ಕಾಣ್ತಾರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಎಲ್ಲವೂ ಕೂಡ ರಾಜ್ಯದ ಜನತೆ ನೋಡಿದೆ. ಈ ದುರಹಂಕಾರ, ಸುಳ್ಳೆ ಅವ್ರ ಮನೆ ದೇವರು.
ನಾವು ಯಾವುದೇ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ಗಾಗಲಿ ಮಾಲ್ ಆಗಲಿ ಕಟ್ಕೊಂಡು ಬದುಕ್ತಾ ಇರೋರಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಏನಾದ್ರು ನಮ್ಮ ತಾಯಿಯವರು ಆ ರೀತಿ ಏನಾದರೂ ಪತ್ರ ಕೊಟ್ಟಿದ್ರು ಅಂತಕ್ಕಂಥದ್ದಾದರೆ, ಮನವಿ ಸಲ್ಲಿಸಿದ್ರು ಅಂತಕ್ಕಂಥದ್ದಾದರೆ ಸಂಪೂರ್ಣ ಆ ಕೃಷಿ ಜಮೀನೇನಿದೆ ರೈತರಿಗೆ ಬಿಟ್ಕೊಡ್ತೀವಿ. ಆಗ್ಬೋದಾ? Thank you. ಪಟ್ಟಂತೆ ಪಕ್ಷದ ಚೌಕಟ್ಟಿನಲ್ಲಿ ಇಲ್ಲಿವರೆಗೂ ಯಾವುದೂ ಚರ್ಚೆಗಳು ಬಂದಿಲ್ಲ, ಅದು ಅಪ್ರಸ್ತುತವೂ ಹೌದು. ನಮ್ಮ ನಾಯಕರು ಸನ್ಮಾನ್ಯ ಕುಮಾರಣ್ಣವರು, ಕುಮಾರಣ್ಣ ಅವರ ನಾಯಕತ್ವದ ಮೇಲೆ ಈ ಪಕ್ಷವನ್ನು ಕಟ್ತಾ ಇದ್ದೇವೆ, ಕಟ್ತೇವೆ ಮುಂದೆನೂ ಕೂಡ. ಮುಂದೊಂದು ದಿನ MLA ಚುನಾವಣೆ ಆದ ಬಳಿಕ BJP JDS ಯಾವ ರೀತಿ ನಿರ್ಣಯ ತೀರ್ಮಾನ ತಗೋತಾರೆ, ಕೇಂದ್ರ, ರಾಜ್ಯ ಮತ್ತು ಕಾರ್ಯಕರ್ತ ಬಂಧುಗಳು ಇವೆಲ್ಲ ನೋಡ್ಕೊಂಡು ಕುಮಾರಣ್ಣ ಅವರು ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥ ಬಯಕೆ JDSನ ಕಾರ್ಯಕರ್ತರು ಇದೆ, ಜನಗಳಲ್ಲೂ ಒಂದು ಭಾವನೆ ಹುಟ್ಟಿದೆ. ಬಟ್ ಇವೆಲ್ಲವೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಇತ್ಯರ್ಥ ಆಗುತ್ತೆ. As A alliance partners ರಾಜ್ಯಾಧ್ಯಕ್ಷರು ಆಯ್ಕೆ ಆಗಲಿ, ಬದಲಾವಣೆ ಪ್ರಶ್ನೆನೇ ಇಲ್ಲ.
ಅಲ್ಲಿವರು ರಾಜ್ಯಾಧ್ಯಕ್ಷರ ಆಯ್ಕೆ ಇಲ್ಲ.
ಮುಂದಿನ MLA ಚುನಾವಣೆ ದೃಷ್ಟಿ ಇಟ್ಕೊಂಡು ಸಭೆಯನ್ನು ನಾವು ಆಯೋಜನೆ ಮಾಡಿಲ್ಲ. ಸಭೆ ಆಯೋಜನೆ ಮಾಡಿರೋ ಉದ್ದೇಶ ನಾಳೆ ಜನವರಿಗೆ ಗ್ರಾಮ ಪಂಚಾಯತಿ ಚುನಾವಣೆ.